ಜಿಲ್ಲೆಯಲ್ಲಿ ನಾನೊಬ್ಬ ನಿಷ್ಠಾವಂತ ಲಾಯರನಾಗಿ ಹೊಸ ಸೃಷ್ಟಿ ನಿರ್ಮಿಸಬೇಕೆಂದರೆ ಅಷ್ಟಾವರಣ ತುಂಬಿದ ಪಲ್ಲವಿಯಂತೆ ಹೊರಟಿತಲ್ಲ ನನ್ನ ಮನ. ವಾದಿರಾಜ, ಸಾವಿರಾರ ಹೆಂಗಳರ ಶೀಲ ತಿಂದು ನಿನ್ನ ಪಾಪದ ಋಣ ಹಿಂಗಬೇಕಾದರೆ ಇಂದು ನಾ ನಿನ್ನ ಪಲ್ಲವಿ ಕೈ ಹಿಡಿಲೇಬೇಕು. ಹಾವಿನಂತೆ ವಿಷ ತುಂಬಿಕೊಂಡು ನನ್ನ 10 ವರ್ಷದ ಹಳೆಯ ಸೇಡು ತೀರಬೇಕಾದರೆ ನನ್ನ ಕೋಟಿನ ನೆಪದಲ್ಲಿ ಎಳೆ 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 ಎಳೆಯಾಗಿ ಸೆಳೆದುಕೊಳ್ಳುವೆ ನಿನ್ನ ಶ್ರೀಮಂತಿಕೆಯನ್ನು. ಲೇ ವಾದಿರಾಜ, ವಾದಿರಾಜ ನೀನಾಗಿ ಈ ತ್ಯಾಗರಾಜನ ಕರಿಕೋಟಿನ ಪುಟ್ಟಲಿ ಕಾರಸ್ಥಾನದಲ್ಲಿ ನೀ ಸಿಕ್ಕಿ ಹಾಕಿಕೊಂಡಿರುವೆ ಎಂದಾಗ ಅಕ್ಕರತೆಯಿಂದ ನಿನ್ನ ಪಲ್ಲವಿಯನ್ನು ಎತ್ತಿಕೊಂಡು ಸುತ್ತಾಡಿ ಬರುವೆ ನಿನ್ನ ಶ್ರೀಮಂತಿಗೆ ಸಂಪತ್ ಕುಮಾರನಾಗಿ. ನಿನ್ನ ಶ್ರೀಮಂತಿ ಸಂಪತ್ ಕುಮಾರ ನಾನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಖತರ್ನಾಕ್ ವಕೀಲ್ ತ್ಯಾಗರಾಜನೇ ಅಲ್ಲ, ತ್ಯಾಗರಾಜನೇ ಅಲ್ಲ.
ಏಯ್! ಬರ್ತೀನಿ, ಬರ್ತಾನ ಇರ್ತೀನಿ. ಏಯ್! ಏ ವಾಲಿ ರಾಜ.